ನಮಸ್ಕಾರ ವೀಕ್ಷಕರೇ, ಇಂದು ನಾವು ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಲ್ಲಿರುವ ಐತಿಹಾಸಿಕ ಹಾಗೂ ಪ್ರಸಿದ್ಧ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ಜಾತ್ರೆಯ ವೈಭವವನ್ನು ಕಣ್ತುಂಬಿಕೊಳ್ಳೋಣ. ನೋಡಿ, ಎಂತಹ ಸಂಭ್ರಮ, ಭಕ್ತಸಾಗರವೇ ಹರಿದು ಬರುತ್ತಿದೆ. ಇಗೋ ನೋಡಿ, ಶ್ರೀ ಮಹಾಲಿಂಗೇಶ್ವರ ದೇವರ ಸುಂದರವಾದ ರಥ. ಜಾತ್ರೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಕೂಡ ಏರ್ಪಡಿಸಲಾಗಿದೆ. ಆದರೆ ನಾನು ತೆರಳಿದ್ದು ರಥೋತ್ಸವದ ದಿನವಾದ್ದರಿಂದ ಅಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಆಯೋಜಿಸಿರಲಿಲ್ಲ. ಭಜನೆ ಹೊರತುಪಡಿಸಿ ಇತರ ಯಕ್ಷಗಾನ ಮುಂತಾದ ಯಾವುದೇ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಅಂದು ಇರಲಿಲ್ಲ.
ದೇವರ ಕಡೆ ಚಿತ್ತವನ್ನ ಇಟ್ಟಾಗ ನಿಮ್ಮ ಹಿಂದೆ ಯಾವ ರೂಪದಲ್ಲಿ ಭಕ್ತರ ಮೇಲೆ ನಿಗಾ ಇಡಬಹುದು ಅನ್ನುವುದನ್ನ ಅತ್ಯಂತ ವ್ಯವಸ್ಥಿತವಾಗಿ ಇವತ್ತು ಪುತ್ತೂರಿನ ಪೊಲೀಸ್ ಇಲಾಖೆ ಮಾಡುತ್ತಾ ಇದೆ. ಅವರ ಕಾರ್ಯವನ್ನ ಕೂಡ ಶ್ಲಾಘಿಸುತ್ತೆ. ಇವತ್ತು ಲಕ್ಷದ ಹತ್ತಿರ ಹತ್ತಿರ ಜನ ಸೇರುವ ನಿರೀಕ್ಷೆ ಖಂಡಿತವಾಗಿಯೂ ಕೂಡ ಇದೆ. ಈಗಾಗಲೇ ಸುಮಾರು ಹತ್ತು ಸಾವಿರಕ್ಕಿಂತ.
ನಾನು ದೇವಸ್ಥಾನದ ಒಳಾಂಗಣ ಪ್ರವೇಶಿಸಿ ದೇವಸ್ಥಾನದ ಪ್ರಧಾನ ದೇವರಾದ ಮಹಾಲಿಂಗೇಶ್ವರನನ್ನು ಪ್ರಾರ್ಥಿಸಿ ಉಪದೇವರುಗಳನ್ನು ಕೂಡ ದರ್ಶನ ಮಾಡಿ ಆಶೀರ್ವಾದ ಪಡೆದುಕೊಂಡೆನು. ತರುವಾಯ ಗಂಧಪ್ರಸಾದ ಸ್ವೀಕರಿಸಿ ಹೊರಬಂದೆನು. ಇಲ್ಲಿ ನೋಡಿ, ಭಕ್ತರು ತಮ್ಮ ಹರಕೆಗಳನ್ನು ತೀರಿಸಲು ತಾವು ನಂಬಿಕೊಂಡಂತಹ ಸೇವೆಗಳನ್ನೆಲ್ಲ ಮಾಡುತ್ತಿದ್ದಾರೆ.
ಈ ಮಹಾಲಿಂಗೇಶ್ವರ ಸನ್ನಿಧಿಯು ದಕ್ಷಿಣ ಭಾರತದ ಸಾಂಪ್ರದಾಯಿಕ ದ್ರಾವಿಡ ಶೈಲಿಯ ವಾಸ್ತುಶಿಲ್ಪ ಹೊಂದಿದೆ. ಈ ಶೈಲಿಯು ಅದರ ಗೋಪುರ, ಕಂಬಗಳಿರುವ ಸಭಾಂಗಣಗಳು ಮತ್ತು ಸಂಕೀರ್ಣವಾದಂತಹ ಕೆತ್ತನೆಗಳಿಗೆ ಹೆಸರುವಾಸಿಯಾಗಿದೆ. ಇದರ ಒಂದು ಮಾಡೆಲ್ ಅನ್ನು ಇಲ್ಲಿ ಇರಿಸಲಾಗಿದೆ. ದೇವಸ್ಥಾನದ ಪ್ರಮುಖ ಪ್ರವೇಶ ದ್ವಾರದ ಬಲಬದಿ ಇದರ ಮಾಡೆಲ್ ಅನ್ನು ಇರಿಸಲಾಗಿದೆ. ಆ ದೃಶ್ಯವನ್ನು ಇದೀಗ ಇಲ್ಲಿ ನೀವು ನೋಡ್ತಾ ಇರುವಂತದ್ದು. ನಾನು ದೇವಸ್ಥಾನಕ್ಕೆ ಆಗಮಿಸಿದಂತಹ ಸಂದರ್ಭದಲ್ಲಿ ದೇವಸ್ಥಾನದ ಹೊರಾಂಗಣದಲ್ಲಿ ಭಜನೆ ಕಾರ್ಯಕ್ರಮವು ನಡೆಯುತ್ತಿತ್ತು. ಅದರ ದೃಶ್ಯಗಳು ಇದೀಗ ನೀವು ಇಲ್ಲಿ ನೋಡ್ತಾ ಇರುವಂಥದ್ದು. ದೇವಸ್ಥಾನದ ಉತ್ತರ ಭಾಗದಲ್ಲಿ ಕಾಫಿ ಚಹಾದ ವ್ಯವಸ್ಥೆಯೂ ಇತ್ತು. ನಾನು ಅಲ್ಲಿ ಸ್ವಲ್ಪ ಉಪಹಾರವನ್ನು ಕೂಡ ಸೇವಿಸಿದೆನು.
ಇದೆಲ್ಲವುಗಳು ನೂರಾರು ವರ್ಷಗಳಿಂದ ನಡೆದು ಬಂದಂತ ಪದ್ಧತಿ. ಈ ವರ್ಷ ಕೂಡ ಕಳೆದ ಕೆಲವು ವರ್ಷಗಳಿಂದ ರಥೋತ್ಸವದ ದಿನ ಅವರಿಗೆ ರಥದ ಎದುರು ಸಂಕಲ್ಪವನ್ನ ಮಾಡಿ ರಥೋತ್ಸವದ ಬಲಭಾಗದಲ್ಲಿ ಕುಳಿ
ಈ ದೃಶ್ಯಗಳೆಲ್ಲ ನಮಗೆ ಮನ ಮುಟ್ಟುವಂತಿದೆ. ಹಾ, ಮತ್ತೊಂದು ವಿಷಯ, ರಥೋತ್ಸವದ ಸಂದರ್ಭದಲ್ಲಿ ನನ್ನ ಕ್ಯಾಮರಾದ ಬ್ಯಾಟರಿಯ ಚಾರ್ಜ್ ಡೌನ್ ಆಗಿ ಆಫ್ ಆದಂತಹ ಘಟನೆಯು ನಡೆಯಿತು.
ನಾನು ಕೂಡ ಈ ಜಾತ್ರೆಗೆ ಆಗಮಿಸಿ ಭಕ್ತರ ರೂಪದಲ್ಲಿ ಜಾತ್ರೆಯ ಭಾಗವಾಗಿರುವುದಕ್ಕೆ ಭಾರಿ ಸಂತೋಷವಾಗಿದೆ. ಇಲ್ಲಿಯ ಪ್ರತಿಯೊಂದು ಕ್ಷಣವೂ ಕೂಡ ತುಂಬ ರೋಮಾಂಚನವಾಗಿದೆ. ಜನರ ಉತ್ಸಾಹ, ಭಕ್ತಿ, ಸಂಸ್ಕೃತಿಯ ಅನನ್ಯತೆ ನನ್ನನ್ನು ನಿಜವಾಗಿಯೂ ಬೆರಗುಗೊಳಿಸಿದೆ. ವೀಕ್ಷಕರೇ, ನೀವು ಕೂಡ ಒಮ್ಮೆ ಈ ಜಾತ್ರೆಗೆ ಭೇಟಿ ನೀಡಿ ಇದರ ವೈಭವವನ್ನು ಕಣ್ತುಂಬಿಕೊಳ್ಳಿ ಎಂದು ಆಶಿಸ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ವೀಕ್ಷಿಸಿದ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಹರೇ ರಾಮ.